ಸಂಸತ್ನ ಅಧಿವೇಶನದಲ್ಲಿ ಕಾವೇರಿದ ಕದನ. ನಿನ್ನೆ Modi ವಿರುದ್ಧ ಅಬ್ಬರಿಸಿದ್ದ ರಾಗಾ. ವಿಪಕ್ಷ ನಾಯಕನ ಆರೋಪಕ್ಕೆ Modi ಕೊಡ್ತಾರಾ ಪಂಚ್? ಸಿಎಂ ಕುಟುಂಬಕ್ಕೆ ಸುತ್ತಿಕೊಳ್ತಿದೆ ಮೂಡ ಸಂಕಷ್ಟ. ಪರಿಹಾರದ ಜೊತೆ ಸೈಟ್ ಕೊಟ್ಟಿದ್ದೆ ಈಗ ಕಂಟಕ. ಸಿದ್ದರಾಮಯ್ಯ ವಿರುದ್ಧ ಮುಗಿಬಿದ್ದ ಕಮಲ ಪಡೆ. ದರ್ಶನ್ ನೋಡೋಕೆ ಬರ್ತಿದೆ ಆಪ್ತ ಬಳಗ. ಧನ್ವೀರ್ ಬೆನ್ನಲ್ಲೇ ಜೈಲಿಗೆ ಬಂದ ಸಂಹಿತಾ. ಅತ್ತ ರೌಡಿ ಶೀಟ್ ಓಪನ್ಗೂ ನಡೆದಿದೆಯಂತೆ ತಯಾರಿ. ರಾಜ್ಯದಲ್ಲಿ ಅಬ್ಬರಿಸ್ತಿದೆ ಹೆಮ್ಮಾರಿ ಡೆಂಗಿ. ಬೆಂಗಳೂರಲ್ಲೇ ಸಾವಿರದ ಒಂಬೈನೂರ ಎರಡು ಜನರಿಗೆ ಡೆಂಗಿ ಪತ್ತೆ. ಸೋಂಕಿನ ತಡೆಗೆ ದಿನೇಶ್ ಗುಂಡೂರಾವ್ ಮೀಟಿಂಗ್. ಹಣದ ಆಸೆಗೆ ಮಹಿಳೆಯರಿಗೆ ಗರ್ಭಕೋಶ ಚಿಕಿತ್ಸೆ. ಆರು ಜನ ಸಾವನ್ನಪ್ಪಿದ್ರು ಕೊಟ್ಟಿಲ್ಲ ಪರಿಹಾರ. ಹಾವೇರಿ ಡಿಸಿ ಕಚೇರಿ ಮುಂದೆ ಸಂತ್ರಸ್ತೆಯರ ಹೋರಾಟ.